ಇಂಡ್ಲವಾಡಿ ಗ್ರಾಮ ಪಂಚಾಯಿತಿಯ 2025-26ನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆ. ಇಂಡ್ಲವಾಡಿ ಗ್ರಾಮ ಪಂಚಾಯತ್ನ 2025-26ನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನ ಇಂಡ್ಲವಾಡಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಶ್ರೀಮತಿ ರತ್ನಮ್ಮ ಅಶ್ವಥಪ್ಪ ರವರ ಘನ ಅಧ್ಯಕ್ಷತೆಯಲ್ಲಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಜೂನ್ ತಿಂಗಳ 21ರಂದು ಏರ್ಪಡಿಸಲಾಗಿತ್ತು. ಸಭೆಯಲ್ಲಿ 2025-26ನೇ ಸಾಲಿನ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಡೆದ ಅಭಿವೃದ್ಧಿ ಕಾರ್ಯಕ್ರಮಗಳ ವರದಿಯನ್ನು ಮಂಡಿಸಲಾಯಿತು. ಸರ್ಕಾರದ 28 ವಿವಿಧ ಇಲಾಖೆಗಳ ಪೈಕಿ 3ರಿಂದ 5 ಇಲಾಖೆಗಳು ಮಾತ್ರವೇ ಹಾಜರಾಗಿ ಅದರಲ್ಲಿ 3 ಇಲಾಖೆಯವರು ಮಾತ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಮಾಹಿತಿ ನೀಡಲಾಯಿತು. ಇನ್ನುಳಿದ ಇಲಾಖೆಯ ಅಧಿಕಾರಿಗಳು ಹಾಜರಾಗಿರಲಿಲ್ಲ. ಸಾರ್ವಜನಿಕರಿಂದ ಹಲವಾರು ಅರ್ಜಿ ಅಹವಾಲುಗಳನ್ನು ಸ್ವೀಕರಿಸಿ ಗ್ರಾಮ ಪಂಚಾಯಿತಿಯಲ್ಲಿ ಸಾಕಷ್ಟು ತೊಂದರೆಗಳ ಬಗ್ಗೆ ಸಾರ್ವಜನಿಕರ ಜೊತೆ ಚರ್ಚಿಸಲಾಯಿತು. ಪಿಡಬ್ಲ್ಯೂಡಿ ಇಲಾಖೆಗಳು ಸಮರ್ಪಕ ಚರಂಡಿ ನಿರ್ವಹಣೆ ಮಾಡುವಂತೆ ಸಾರ್ವಜನಿಕರು ಬೇಡಿಕೆ ಇಟ್ಟರು. ಕುಡಿಯುವ ನೀರಿನ ಯೋಜನೆಗೆ ಪೈಪ್ಲೈನ್ನ ಸಮರ್ಪಕ ಕಾಮಗಾರಿ ಮಾಡದೆ ಅವೈಜ್ಞಾನಿಕವಾಗಿ ಅಳವಡಿಸಿರುವ ನೀರಿನ ಪೂರೈಕೆ ಪೈಪ್ ಮನೆ ಎದುರು ಸಮರ್ಪಕವಾಗಿ ನಲ್ಲಿ ಅಳವಡಿಸಿಲ್ಲವೆಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ಯೋಜನೆ ಅಡಿಯಲ್ಲಿ ನಡೆದಿರುವ ಅಕ್ರಮವು ಕಣ್ಣಿಗೆ ಎದ್ದು ಕಾಣ್ತಿದೆ. ಇನ್ನು ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದಂತಹ ಶ್ರೀಮತಿ ರತ್ನಮ್ಮ ಅಶ್ವಥಪ್ಪ ರವರು ಹಾಗೂ ಉಪಾಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಎಂ ಆದರು ಪ್ರಕಾಶ್ ರವರು ಮತ್ತು ಇಂಡ್ಲವಾಡಿ ಗ್ರಾಮ ಪಂಚಾಯಿತಿಯ ಚುನಾಯಿತ ಪ್ರತಿನಿಧಿಗಳು ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ವರದಿ ನಾಗರಾಜ್ ಪದ್ಮಶಾಲಿ. ಸುದ್ದಿ ಹಾಗೂ ಜಾಹೀರಾತಿಗಾಗಿ ಸಂಪರ್ಕಿಸಿ 9844900424.
ಇನ್ನುಳಿದ ವರ್ಗಗಳ ಅಭ್ಯರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳು, ಯಾವುದೇ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಭಾಗವಹಿಸಬೇಕು ಅಂತ ಹೇಳಿದ್ರೆ ಅವರಿಗೆ ತರಬೇತಿಯನ್ನು ಸಹ ನಮ್ಮ ಇಲಾಖೆಯ ವತಿಯಿಂದ ನೀಡಲಾಗುತ್ತದೆ. ಮತ್ತೆ ಭಾರತೀಯ ಸೇನೆಗೆ ಸೇರುವಂತಹ ವಿದ್ಯಾರ್ಥಿಗಳಿಗೆ ಅವರಿಗೂ ಸಹ ಪೂರ್ವ ಸಿದ್ಧತೆಯನ್ನ, ತರಬೇತಿಯನ್ನ ನಮ್ಮ ಇಲಾಖೆಯ ವತಿಯಿಂದ ನೀಡಲಾಗುತ್ತದೆ. ಇನ್ನು
ಪ್ರಕಾಶ್ ಅವರು ತಮ್ಮನಾಯಕನಹಳ್ಳಿ ಮೆಂಬರಾ ಅಲ್ಲ, ಆದು ಪ್ರಕಾಶ್ ಅವರು ಚೂಡಹಳ್ಳಿನ ಮೆಂಬರು.
ಅಲೆಮಾರಿ ಹಾಗೂ ಅರೆ
ಆದ್ರೂ ಅವ್ರು ಕರೆಯೋದು ಇಂಡ್ಲವಾಡಿ ಗ್ರಾಮ ಪಂಚಾಯತ್ ಸದಸ್ಯರು ಅಂತಾನೆ ಕರೆಯೋದು. ಎಲ್ಲ 21 ಹಳ್ಳಿಗೂ ಅವ್ರ ಸದಸ್ಯರೇ. ವಾರ್ಡ್ ಸಪರೇಟ್ ಇರ್ಬೋದು ಅಷ್ಟೇ. ಇದನ್ನ ಫಸ್ಟ್ ಅರಿವು ಮಾಡ್ಕೊಳ್ರಿ. ಒಂದು ನಿಮಿಷ ಸರ್, ಮಾತಾಡೋದು ಅವಕಾಶ ಕೊಡಿ ಸರ್. ಅಲ್ಲ, ಅವಕಾಶ ಮಾಡ್ಕೊಡಿ, ಅವಕಾಶ ಮಾಡ್ಕೊಡಿ ಸರ್, ಅವಕಾಶ ಮಾಡ್ಕೊಡಿ ಮಾತಾಡೋದಕ್ಕೆ. ಅದೇ ಆದೂರು ಪ್ರಕಾಶ್ ಅವರು 65 ಜನ ರೈತರಿಗೆ ರಸ್ತೆ ಇಲ್ಲ ಅಂತ ಗೇಟ್ ಹಾಕೊಂಡಿದ್ರು.
ಅವರು 65ನೇ ರಸ್ತೆಗೆ ಜನಗಳು ಹೋಗ್ಬೇಕು ಅಂತ ಕುಂದುಕೊರತೆಗಳು ಹೇಳ್ಕೊಂಡಿದ್ದಕ್ಕೆ DC ಅವ್ರ ಹತ್ರ ಹೋಗಿ ಕುತ್ಕೊಂಡು ಮಾತಾಡಿ, AC ಅವ್ರಿಗೆ ಅಪೀಲ್ ಮಾಡಿ, AC ಅವ್ರನ್ನ ಸ್ಪಾಟ್ ಕಳಿಸಿ ಏನೇನು ಸಾರ್ವಜನಿಕರು ಓಡಾಡಬೇಕು, ಪ್ರತಿಯೊಬ್ಬ ರೈತರ ಜಮೀನಲ್ಲೂ ರಸ್ತೆ ಮಾಡಿಸಿದ್ರು. ಅವ್ರ ಬದ್ಧತೆ ಇಟ್ಟು ಮಾಡಿಸಿದ್ರು. ನೀವು ಬದ್ಧತೆ ಇಟ್ಕೊಂಡು ಮಾಡಿಸಿ
ಅಲ್ಲಲ್ಲ, ನೀವು ಹೇಳ್ದಷ್ಟು
ಸರಿ ಬಿಡಿ, ಮುಂದುವರ್ಸಿ.
ಸರ್. ಅವ್ರು ಯಾಕೆ ಮಾಡಿಸ್ರು ಮತ್ತೆ? ಹೆಂಗಾಯ್ತು ಅವ್ರ ಕೈಯಲ್ಲಿ?
ನಾವು ಮಾಡ್ಸಿದೀವ್ರಿ, ಇಲ್ಲ ಅಂತಲ್ಲ.
ಬಿಡಿ ಬಿಡಿ, ನಾ ವಿಚಾರ ಬಿಡಿ.
ನಾನು ಪಂಚಾಯತಿಲಿ ಕೇಳಿದ್ದು, ನೀವು ಯಾಕೆ ಈ ತರ ಕೆಲಸ ಮಾಡಬಾರ್ದು, ಯಾಕೆ ಅಧಿಕಾರಿಗಳು ಕರಿಬೇಕಾಗ್ತದೆ ಬರ್ರಿ
ಅಲ್ಲಲ್ಲ, ಪ್ರತಿಯೊಂದು ಸ್ಮಶಾನಕ್ಕೆ ಎಲ್ಲರೂ ಹೇಳ್ತೀವಿ. ಇದುವರೆಗೂ ಗೆದ್ದಿರೋ ಮೆಂಬರ್ಗಳು ಅವರ ಊರಿನ ಸ್ಮಶಾನಕ್ಕೆ ಅವರದೇ ಆದಂತ ಅಧಿಕಾರನ ಉಪಯೋಗಿಸಿ ಓಡಾಡಿ ಅದಕ್ಕೆ ಆದಂತ ಸಮಯ ಕೊಟ್ಟು ಮಾಡ್ಬೇಕು.
ಮಾಡ್ತಾ ಇದೀವಿ.
ಹಾ,
ಇದೆಲ್ಲ ಯಾಕೆ ಅದನ್ನ ಹೇಳ್ತಾ ಇರೋದು.
ಮಾಡಿ.
ಎಲ್ಲಾ ಕಡೆನೂ ಮಶಾನಗಳು ಯಾಕೆ ಮಾಡ್ತಾ ಇದ್ದಾರೆ?
ರೈತರಿಗೆಲ್ಲ ಕೃಷಿ ಇಲಾಖೆಯಿಂದ ಏನೇನು ಸಿಗುತ್ತೆ ಏನಿಲ್ಲ ಅಂತ ಒಂದು ಸ್ಪಷ್ಟ ಮಾಹಿತಿ ಇದ್ದೇ ಇರುತ್ತೆ. ರೈತರದ್ದು ಒಂಥರ ಅವಿನಾವ ಸಂಬಂಧ ಕೃಷಿ ಇಲಾಖೆಯಿಂದ ಮತ್ತು ರೈತರಿಗೆ. ಹಲವಾರು ಸ್ಕೀಮ್ಗಳಿದೆ ಕೃಷಿ ಇಲಾಖೆಯಲ್ಲಿ. ಒಂದು 150 160 ಅಂದ್ರೂ ತಪ್ಪಿಲ್ಲ, ಅಷ್ಟು ಸ್ಕೀಮ್ ಇದೆ. ಸಿಬ್ಬಂದಿ ಬಗ್ಗೆ ಎಲ್ಲ ಇಲಾಖೆದು, ನಮ್ದೊಂದು ಇಲಾಖೆ ಹೇಳೋದು ಬೇಕಾಗಿಲ್ಲ. ಸಿಬ್ಬಂದಿ ಕೊರತೆ ಬಗ್ಗೆ ಇದ್ದರೆ ಎಲ್ಲ ನಿಮಿಷ. ಅದರಲ್ಲೂ ಪ್ರಮುಖವಾಗಿ ಈಗ ಏನಿದೆ, ಹೊಸದಾಗಿ ಏನೇನು ಆಗ್ತಾ ಇದೆ, ಹೊಸದಾಗಿ ಏನು ಸ್ಕೀಮ್ ಇದೆ, ರೈತರಿಗೆ ಏನು ಅನುಕೂಲ ಬಗ್ಗೆ ಕೆಲವೊಂದು ಸಂಕ್ಷಿಪ್ತವಾಗಿ ತಮಗೆಲ್ಲ ತಿಳ್ಸಕ್ಕೆ ಇಷ್ಟಪಡ್ತೀನಿ. ಮೊದಲನೇದು ಬಿತ್ತನೆಯಿಂದ ಕಟಾವರೆಗೆ ನಮ್ಮಲ್ಲೆಲ್ಲ ಇರುತ್ತೆ. ಈಗ ಬಿತ್ತನೆ ಬೀಜ ಮುಂಗಾರು ಸ್ಟಾರ್ಟ್ ಆಗಿದೆ. ಎಲ್ಲ ನಮ್ಮ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಬಿತ್ತನೆ ಬೀಜ ಮತ್ತು ಅದಕ್ಕೆ ಏನೇನು ಕೆಲವೊಂದು ಉಪಕರಣಗಳು ಸಣ್ಣ ಪುಟ್ಟ ಎಲ್ಲವೂ ಸ್ಟಾಕ್ ರೆಡಿ ಇದೆ. ಬಿತ್ತನೆ ಬೀಜದ ಎಲ್ಲ ರೆಡಿ ಇದೆ ಎಲ್ಲ ರೈತ ಸಂಪರ್ಕ ಕೇಂದ್ರದಲ್ಲಿ. ಮಣ್ಣು ಆರೋಗ್ಯ ಅಭಿಯಾನ ಅಂತ ಮಾಡ್ತಿರ್ತಾರೆ, ಅದು ಮಣ್ಣು ಪರೀಕ್ಷೆ ಮಾಡೋದು ಇದು ಮಾಡೋದು ಅದನ್ನೆಲ್ಲ ನಮ್ಮ ಇಲಾಖೆಯಿಂದ ಮಾಡ್ತಾ ಇದ್ದಾರೆ. ಮೂರನೇದು ಕಿಸಾನ್ ಸನ್ಮಾನ ನಿಧಿ ಅಂತ ಗೊತ್ತಿದೆ, PM Kisan ಅಂತ 2,000 ರೂಪಾಯಿ ಬರೋದು, ಅದು ನಡೀತಾ ಇದೆ. ಮೂರನೇದು ಫ್ರೂಟ್ಸ್ ಅಂತ ಹೊಸದಾಗಿ, ಇದ್ರ ಬಗ್ಗೆ ಸ್ವಲ್ಪ ಎಲ್ಲ ರೈತರು ದಯವಿಟ್ಟು ಗಮನ ಹರಿಸ್ಬೇಕು. ಈ ಫ್ರೂಟ್ಸ್ ಅಂದ್ರೆ ಏನಂದ್ರೆ ನಿಮ್ಮ ಪಾಣಿ, ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಇವು ಮೂರು ಸೇರಿಸಿ ಒಂದು ನಂಬರ್ ಕೊಟ್ಬಿಡ್ತಾರೆ, FID number ಅಂತಂತೇಳಿ. ಆ ನಂಬರ್ ಇದ್ಬಿಟ್ರೆ ಎಲ್ಲೇ ಹೋಗಿ ಕಂಪ್ಯೂಟರ್ ನಂಬರ್ ಒತ್ತಿದ್ರು ನಿಮ್ಮ ಇತಿಹಾಸ, ನಿಮ್ಮ ಜಮೀನು ಎಲ್ಲಿದೆ, ಏನೇನಿದೆ ಎಲ್ಲ ಮಾಹಿತಿ ಬರ್ತದೆ. ನೀವೆಲ್ಲ ರೆಕಾರ್ಡ್ಸ್ ಓದ್ಕೊಂಡು ಹೋಗೋದೇ ಬೇಕಾಗಿಲ್ಲ, ಆ ನಂಬರ್ ಒಂದು ಇಟ್ಕೊಂಡು ಹೋಗ್ಬೇಕು. ಇದನ್ನ ಈಗ ಹೊಸದಾಗಿ ಮಾಡ್ತಾರೆ. ಈ ಫ್ರೂಟ್ ID ಬಗ್ಗೆ ಎಲ್ಲರೂ ಗಮನ ಹರಿಸ್ಬೇಕು. ಆಮೇಲೆ ನೆಕ್ಸ್ಟ್ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಂತಿದೆ, ಇದು ಇನ್ಸೂರೆನ್ಸ್ ಬಗ್ಗೆ. ಅದೊಂದಿದೆ. ಬೆಳೆ ಸಮೀಕ್ಷೆ ಕಾರ್ಯಕ್ರಮ ಇನ್ನೊಂದು ಬಹಳ ಮುಖ್ಯವಾದ್ದು. ರೈತರು ರಾಗಿ ಬೆಳೆದಿರ್ತಾರೆ, ರಾಗಿ ಹಾಕಕ್ಕೆ ಹೋದಾಗ ಪಾಳ್ಯಾಗ ರಾಗಿ ಅಂತಿಲ್ಲ, ತಗೊಳೋದಿಲ್ಲ ಅಂತಾರೆ. ಬೆಂಬಲ ಬೆಲೆ ಕೊಟ್ಟಿದ್ದಾರೆ, ತಮಗೆಲ್ಲ ಗೊತ್ತಿದೆ, 4290 ರೂಪಾಯಿ ಇದೆ ರಾಗಿ ಬೆಂಬಲ ಬೆಲೆ. ಈ ಪಾಳ್ಯಾಗ ನಮ್ಮ ಬೆಳೆ ಒಂದಿದ್ರೆ ಈ ಪಾಳ್ಯಾಗ ಒಂದಿದೆ ಅಂತ ಪ್ರತಿ ಸಲ ರಗಳೆ. ಈಗ 2-3 ವರ್ಷದಿಂದ ಏನು ಮಾಡ್ತಾ ಇದ್ದಾರೆ, ಒಂದು ಆ್ಯಪ್ ಅಂತ ಬಿಡ್ತಾ ಇದ್ದಾರೆ ಗೌರ್ಮೆಂಟ್ ವತಿಯಿಂದ, ಸರ್ಕಾರದ ವತಿಯಿಂದ. ಆ ಆ್ಯಪ್ ಬಿಟ್ಟಾಗ ಅದಕ್ಕೆ ನಮ್ಮ ಇಲಾಖೆಯಿಂದನೂ ಹೊರಗುತ್ತಿಗೆ ಮಾಡಿ ಜನರು ನೇಮಿಸಿದ್ರು. ಅವ್ರು ಎಲ್ಲೇ ನಿಂದ್ರೋದು, ಎಲ್ಲೇ ಹೊಡೆಯೋದು, ಇಲ್ಲೊಂದು ಬೆಳೆ ಇದ್ದಿದ್ದು ಮುಖ್ಯ ತಗೋತಾರೆ, ಒಳಗೆ ಬಿಟ್ಬಿಡ್ತಾರೆ. ಇವೆಲ್ಲ ಸಮಸ್ಯೆ ಆಗಿದ್ದಕ್ಕೆ ಏನು ಮಾಡಿದ್ದಾರೆ, ನೀವೇ ರೈತರೇ ನಿಮ್ಮ ಆ್ಯಂಡ್ರಾಯ್ಡ್ ಮೊಬೈಲ್ಗಳಿಂದ ನೀವು ಅದನ್ನು ಹೊಲಕ್ಕೆ ಹೋಗಿ ಫೋಟೋ ತೆಗೆದು ಅಪ್ಲೋಡ್ ಮಾಡಿಬಿಟ್ರೆ ಡೈರೆಕ್ಟ್ ಪಾಣಿನೇ ಆ ಬೆಳೆ ಏನಂತ ಬಂದ್ಬಿಡುತ್ತೆ ಆಟೋಮೆಟಿಕ್.
ತಂತ್ರಜ್ಞಾನ ಭಾಳ ಮುಂದುವರಿತಾ ಇದೆ. ಹಳೆ ಕಾಲದ ಕೃಷಿ ಮಾಡ್ತಾ ಹೋದರೆ ಕೃಷಿಯಲ್ಲಿ ಲಾಭ ಇಲ್ಲ. ಕೆಲವು ತಂತ್ರಜ್ಞಾನ ಇದೆ. ಈ ಹೇಳಿದ್ವಲ್ಲ, ತಾವು ಹೇಳ್ದಂಗೆ ತಮ್ಮ ಮೊಬೈಲ್ ಮೂಲಕನೇ ತಮ್ಮ ಹೊಲದ ಫೋಟೋ ತೆಗೆದು ಅಪ್ಲೋಡ್ ಮಾಡಿಬಿಟ್ರೆ ಆಯಿತು. ಬಟ್ ಅದು ಆ್ಯಪ್ ಡೌನ್ಲೋಡ್ ಮಾಡ್ಕೋಬೇಕು. ಹುಡುಗರಿಗೆ, ಮಕ್ಕಳಿಗೆ ನಮ್ಗೆ ಗೊತ್ತಿಲ್ಲದ್ರು ನಮ್ಮ ಮನೆಗಳಲ್ಲಿ ಹುಡುಗರಿಗೆಲ್ಲ ಕೆಲವು ವಿಷಯ ಗೊತ್ತಿರ್ತದೆ ಮೊಬೈಲ್ ಬಗ್ಗೆ, ಅದನ್ನು ಮುಖ್ಯವಾಗಿ ಇದು ಮಾಡ್ಕೋಬೇಕು. ಆಮೇಲೆ ಕೃಷಿ ಭಾಗ್ಯ ಯೋಜನೆ, ಮುಖ್ಯವಾಗಿ ಕೃಷಿ ಇಲಾಖೆಯಿಂದಲೂ ಕೃಷಿ ಭಾಗ್ಯ ಯೋಜನೆ ಮಾಡ್ತಾರೆ. ಕೃಷಿ ಹೊಂಡಗಳು ಅದು ಇದ್ರ ಬಗ್ಗೆ ನರೇಗಾ ಅಂತ ಸ್ಕೀಮ್ನಾಗ ಪಂಚಾಯತ್ಗಳಿಂದಲೂ ಮಾಡ್ತಾರೆ, ಜಾಬ್ ಕಾರ್ಡ್ ಇದ್ದರು ಅಥವಾ ಇದ್ದರ ಅರ್ಜಿ ಕೊಟ್ಟರೆ ಅದು ಒಂದು. ಆಮೇಲೆ ಕರ್ನಾಟಕ ರೈತ ಸಮೃದ್ಧಿ ಯೋಜನೆ ಅಂತ ಹೊಸ ಯೋಜನೆ, ಈ ಕುರಿ, ಕೋಳಿ, ಹಸು ಇವೆಲ್ಲ ಇದರಲ್ಲಿ ರೈತರಿಗೂ ಕೂಡ ಕೃಷಿ ಇಲಾಖೆಯಿಂದಲೂ ಅವಕಾಶ ಕೊಟ್ಟಿದ್ದಾರೆ. ನೆಕ್ಸ್ಟ್ ಯಾಂತ್ರೀಕರಣ ಯೋಜನೆ, ಕೃಷಿ ಯಾಂತ್ರೀಕರಣ ಅಂತ ರೈತರಿಗೆ ಬೇಕಾದ ಯಾವುದೇ ಕೃಷಿ ಉಪಕರಣನ ಎಲ್ಲ ಮಿಷನ್ಗಳು ಕೊಟ್ಟಿದ್ದಾರೆ.
ಆದಲ್ಲಿ 2 ವರ್ಷ ಸಿಗುತ್ತೆ.
ಆದರೆ ಒಂದು ಹೇಳ್ತೀನಿ, ದಯವಿಟ್ಟು ಎಲ್ಲ
ಪುರುಷ SC ಅಥವಾ ST ಆದಲ್ಲಿ 2.5 ವರ್ಷ ಸಿಗುತ್ತೆ. ಇದನ್ನು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕಾಗತ್ತೆ. ಈಗ ಶೈಕ್ಷಣಿಕ ವರ್ಷ ಸ್ಟಾರ್ಟ್ ಆಗಿರೋದ್ರಿಂದ ಹಾಸ್ಟೆಲ್ಸ್ಗಳಿಗೆ ಅಪ್ಲಿಕೇಶನ್ ಹಾಕೋಕ್ಕೆ ಬಿಟ್ಟಿದ್ದಾರೆ. ಆದಷ್ಟು ಬೇಗ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕಾಗತ್ತೆ. ಪ್ರೈಸ್ ಮನಿಗೂ ಆನ್ಲೈನ್ ಮೂಲಕನೇ ಅರ್ಜಿ ಸಲ್ಲಿಸಬೇಕಾಗತ್ತೆ, ಬಿಟ್ಟಿದ್ದಾರೆ. ಇದು ವಿದ್ಯಾರ್ಥಿ ವೇತನಕ್ಕೆ ಬಿಟ್ಟಿಲ್ಲ, ಆನ್ಲೈನಲ್ಲಿ ನೆಕ್ಸ್ಟ್ ಮಂತಿಂದ ಬಿಡ್ತಾರೆ.
ಇರಿ ಇರಿ, ಒಂದು ಸಮಸ್ಯೆ ಇದೆ. ಯಜಮಾನಂದು ಒಂದು ಸಮಸ್ಯೆ ಇದೆ, ಇರಿ ಹೇಳ್ತೀನಿ.
ಹಾಗೂ ಶಿಷ್ಯ ವೇತನ, ಕಾನೂನು ಶಿಷ್ಯ ವೇತನದಲ್ಲಿ ಪ್ರತಿ ತಿಂಗಳು 10,000ದಂತೆ 2 ವರ್ಷ ಕೊಡುತ್ತೆ. ಹಾಗೂ ಆಯ್ಕೆಯಾದ ಗ್ರಾಮಗಳಲ್ಲಿ ಸೇವಾಲಾಲ್ ಭವನ, ಅಂಬೇಡ್ಕರ್ ಭವನ, ಜಗಜೀವನ್ ರಾಮ್ ಭವನಗಳನ್ನು ಕಟ್ಟಿಸಿಕೊಡಲಾಗುತ್ತೆ. ಆಯ್ಕೆಯಾದ ಗ್ರಾಮಗಳಲ್ಲಿ ರಸ್ತೆ, ಚರಂಡಿ, ಕುಡಿಯುವ ನೀರಿನ ವ್ಯವಸ್ಥೆಗಳನ್ನು ಮಾಡಿಕೊಡಲಾಗುತ್ತೆ. ಇಷ್ಟು ನಮ್ಮ ಇಲಾಖೆಯಲ್ಲಿರುವಂಥ ಸೌಲಭ್ಯಗಳು. ಇಷ್ಟೊತ್ತು
ಭವನಗಳಿಗೆ ಎಷ್ಟಿದೆ ಮೇಡಮ್ ಅಮೌಂಟು?
ಏನು ಸರ್?
ಭವನ ಕಟ್ಟೋದಕ್ಕೆ ಎಷ್ಟು ಅಮೌಂಟು ನೀವು ಕೊಡ್ತೀರಿ?
ಭವನ ನೀವು ಎಷ್ಟು 10 by 9 by 11 ಅಂತ ಇರುತ್ತೆ ಸರ್ ಮಿನಿಮಮ್. ನೀವು ಎಷ್ಟು ಇದು ಸ್ಕ್ವೇರ್ ಫೀಟ್ ಕೊಡ್ತೀರೋ
ನಿಮಗೆ ದಾಖಲೆಗಳೆಲ್ಲ ಸಬ್ಮಿಟ್ ಮಾಡಬೇಕು.
ದಾಖಲೆಗಳು ಪಂಚಾಯತಿ ಕಡೆಯಿಂದ ಅರ್ಜಿ ಬರ್ಬೇಕು ಸರ್. ಅವಾಗ ಅರ್ಜಿ ಬಂದಮೇಲೆ ನಮ್ಮ ಆಫೀಸಿಂದ ನಾವು ಡಿಸ್ಟಿಕ್ ಆಫೀಸಿಗೆ ಕಳಿಸ್ತೀವಿ, ಅಲ್ಲಿಂದ ಅಲಾಟ್ ಆಗುತ್ತೆ ಸರ್ ದುಡ್ಡು.
ಇದು ಗ್ರಾಮ ಸಭೆ ಲಾಸ್ಟು ಇದೆ.
ಇಷ್ಟೊತ್ತು ಮಾತಾಡೋಕ್ಕೆ ಅವಕಾಶ ಎಲ್ಲರಿಗೂ thank you.
ಇದುವರೆಗೂ ಅಕ್ಕ ತಂಗಿಯರಾಗಿ, ಅಣ್ಣ ತಮ್ಮಂದಿರಾಗಿ ಎಲ್ಲ ನಡ್ಸ್ಕೊಂಬಂದಿದ್ದೀರಿ.
2025 ಮತ್ತು 26ನೇ ಕೊನೆಯ ಗ್ರಾಮ ಸಭೆ ಇಂಡ್ಲವಾಡಿ ಗ್ರಾಮ ಪಂಚಾಯತಿದು.
ಎಲ್ರಿಗೂ ಶುಭಾಶಯ.
ಈ ಗ್ರಾಮ ಸಭೆಯಲ್ಲಿ ಎಲ್ಲ ಏನು ಸದಸ್ಯರು ಮತ್ತು ಎಲ್ಲ ಅಧಿಕಾರಿಗಳು ಭಾಗವಹಿಸಿದ್ದಾರೆ. ಕೆಲವು ಅಧಿಕಾರಿಗಳು ಬಂದಿಲ್ಲ, ಅವರು ಬೇರೆ ಬೇರೆ ಕಾರಣಗಳಿಂದ ಬಂದಿಲ್ಲ ಅಂತೇಳಿ ಹೇಳಿದ್ದಾರೆ. ಅದಕ್ಕೆ ಪೂರಕವಾಗಿ ನಮ್ಮ ನೋಡಲ್ ಆಫೀಸರ್ ಅವರು ಏನಿದ್ದಾರೆ ಅವರಿಗೆ ನೋಟಿಸನ್ನು ಕೊಡಬೇಕು ಅಂತ ಕೂಡ ಹೇಳಿದ್ದೇವೆ. ಇದು ಆಗ್ತದೆ. ಇವತ್ತು ಎಲ್ಲ ಗ್ರಾಮಗಳ ಮುಖಂಡರು ಮತ್ತು ಧುರೀಣರು ಮತ್ತು ರಾಜಕೀಯ ಮುಖಂಡರು ಕೂಡ ಬಂದು ತಮ್ಮ ತಮ್ಮ ಗ್ರಾಮಗಳ ಬಗ್ಗೆ ಅಭಿವೃದ್ಧಿ ಆಗಿರ್ತಕ್ಕಂಥದ್ದು, ಮುಂದೆ ಆಗಬೇಕಾಗಿರ್ತಕ್ಕಂಥ ಎಲ್ಲ ಕಾಮಗಾರಿಗಳ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿದ್ವಿ. ಈ ಒಂದು ಚರ್ಚೆಯ ಪ್ರಕಾರ ಕಾಮಗಾರಿಗಳು ಮುಂದಿನ ದಿನಗಳು ಆಗ್ತವೆ.
ಕೊನೆಯದಾಗಿ ನಮ್ಮ ಏನು 25-26ನೇ ಸಾಲಿನ ಕೊನೆಯ ಗ್ರಾಮ ಸಭೆ ನಮ್ಮದು. ಈ ಕೊನೆಯ ಗ್ರಾಮ ಸಭೆಯಲ್ಲಿ ಹಲವಾರು ವಿಚಾರಗಳು ಚರ್ಚೆ ಆದರೂ ಕೂಡ ಕೆಲವು ಮಾಡಿಲ್ಲ ಅಂತಕ್ಕಂಥ ನಿರಾಶೆ, ಕೆಲವು ಮಾಡಿದ್ದೀವಿ ಅಂತಕ್ಕಂಥ ಒಂದು ಸಂತೋಷ, ಎರಡನ್ನೂ ಕೂಡ ಹೊತ್ಕೊಂಡು ಇವತ್ತು ನಾವು ಈ ಒಂದು ಗ್ರಾಮ ಸಭೆಯನ್ನು ಮುಗಿಸ್ತಾ ಇದ್ದೀವಿ. ಇದುವರೆಗೂ ಕೂಡ ಸಹಕಾರ ಕೊಟ್ಟಂಥ ನಮಗೆ ವೈಯಕ್ತಿಕವಾಗಿ ನನಗೆ ಸಹಕಾರ ಕೊಟ್ಟಂಥ ನಾಗರಾಜಣ್ಣ, ನಮ್ಮ ಕ್ಯಾಪ್ಟನ್ ಕೃಷ್ಣಮೂರ್ತಿ, ಅಚ್ಯುತಣ್ಣ ಮತ್ತು ನಮ್ಮ ಗೋವಿಂದರಾಜು, ಜೊತೆಗೆ ನಮ್ಮನ್ನು ಆಯ್ಕೆ ಮಾಡಿದಂಥ ಚೂಡಳ್ಳಿಯ ಜನತೆ, ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಲಿಕ್ಕೆ ಸಹಕಾರ ಕೊಟ್ಟಂಥ 20 ಸದಸ್ಯರು ಪಕ್ಷಭೇದ ಮರೆತು ಅವರಿಗೆ, ಮತ್ತು ನಮ್ಮ ರಾಮಕೃಷ್ಣ ಬಸಪುರ ರಾಮಕೃಷ್ಣರವರು, ನಮ್ಮ ಶುಭಾನಂದ್ರವರು, ಇವರೆಲ್ಲರೂ ಕೂಡ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಯಾಕೆ ಅಂತಂದರೆ ಭಾವನಾತ್ಮಕವಾಗಿ ಮಾತನಾಡೋದಾದರೆ ನೂರಾರು ವಿಚಾರಗಳಿದ್ದಾವೆ. ಅದರಲ್ಲಿ ಕೆಲವು ವಿಚಾರಗಳಂತಂದರೆ ಇಷ್ಟೇ ಧನ್ಯವಾದಗಳು ಹೇಳೋಕ್ಕೆ ಸಾಧ್ಯ ಆಗ್ತವೆ. ಯಾಕಂದರೆ ಎಷ್ಟು ನಾವು ಕಾರ್ಯಕ್ರಮ ಎಷ್ಟೇ ಕಾಮಗಾರಿಗಳು ಮಾಡಿದ್ರೂ ಕೂಡ ಮನುಷ್ಯ ಅತೃಪ್ತಿಯಾಗಿರ್ತಾನೆ. ಆ ಅತೃಪ್ತಿಯನ್ನು ತೃಪ್ತಿಪಡಿಸ್ಲಿಕ್ಕೆ ಆಗೋದೇ ಇಲ್ಲ. ಹಾಗಾಗಿ ಅಂಥದ್ರಲ್ಲೂ ನಮ್ಮ ಇಂಡ್ಲವಾಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅದು ಚೂಡಳ್ಳಿಗೆ ಅನೇಕ ಕಾರ್ಯಕ್ರಮಗಳನ್ನು, ಅನೇಕ ಕೆಲಸಗಳನ್ನ ಮಾಡಿದ್ದೀವಿ. ಇನ್ನೂ ಒಂದು ಬಹಳ ದೊಡ್ಡ ಜವಾಬ್ದಾರಿ ಇತ್ತು, ಆ ಕಾಡು ರಸ್ತೆಯನ್ನು ಮಾಡಬೇಕು ಅಂತೇಳಿ. ಅದು ಕಾರಣಾಂತರಗಳಿಂದ ಆಗಲಿಲ್ಲ. ಬಹಳ ಬಹಳ ಪ್ರಯತ್ನ ಮಾಡಿದ್ವಿ. DCನ ಕರ್ಕೊಂಡೋಗಿದ್ದು, ಅದಕ್ಕೆ ನಮ್ಮ ಶುಭಾನಂದ್ರವರು ಸಹಕಾರವನ್ನು ಕೂಡ ಕೊಟ್ಟಿದ್ದಾರೆ. DCನ ಕರ್ಕೊಂಡೋಗಿದ್ವಿ, ಅದಕ್ಕೆ CCF, PPF ಇವನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿದ್ವಿ. ನಮ್ಮ ಸಂಸದರು ಮಾಜಿ ಮತ್ತು ಹಾಲಿ ಇವರೆಲ್ಲರೂ ಕೂಡ ಸಹಕಾರವನ್ನು ಬಯಸಿದ್ವಿ. ಅದು ಕಾರಣಾಂತರಗಳಿಂದ ಆಗಿಲ್ಲ. ಮುಂದೆ ಬರ್ತಕ್ಕಂಥವರು ಮುಕ್ತವಾಗಿ ಅದನ್ನು ಮಾಡಲಿ, ನಾವು ಕೂಡ ಅವರಿಗೆ ಸಹಕಾರವನ್ನು ಕೊಡ್ತೀವಿ. ಯಾಕಂದರೆ ಒಬ್ಬ ವ್ಯಕ್ತಿ ಅಂತಂದಾಗ ಎಲ್ಲನೂ ಕೂಡ ಮಾಡಿ ಜನರ ಹತ್ರ ಸಹಿ ಅನ್ಸ್ಕೊಳಕ್ಕಾಗೋದಿಲ್ಲ ಅಂತಕ್ಕಂಥದ್ದೇ ಇವತ್ತಿನ ಯಕ್ಷ ಪ್ರಶ್ನೆ ಆಗಿರೋದ್ರಿಂದ ಅವರಿಗೆ ಮುಕ್ತವಾಗಿ ಮುಂದೆ ಬರ್ತಕ್ಕಂಥವ್ರಿಗೆ ಮುಕ್ತವಾಗಿ ಅವರಿಗೆ ಅವಕಾಶವನ್ನು ಮತ್ತು ಸಹಕಾರವನ್ನು, ಬೆಂಬಲವನ್ನು ಸೂಚಿಸೋದಕ್ಕೆ ನಾವು.
ಗ್ರೇಟರ್ ಬೆಂಗಳೂರು ಅಂತ ತಮ್ಮ ಒಂದು ಅನಿಸಿಕೆ ಏನು?
ಗ್ರೇಟರ್ ಬೆಂಗಳೂರು ಅಂತಂದರೆ ಎರಡೂ ಕೂಡ ಇದೆ. ಒಂದು ಅಸಮಾಧಾನ ಇದೆ, ಕಡಾಖಂಡಿತ ಅಸಮಾಧಾನ ಇದೆ. ಅದು ನಮ್ಮ ಸರ್ಕಾರ ಅಂತಂದ್ರೂ ಕೂಡ ಅಸಮಾಧಾನ ಇದೆ. ಇನ್ನೊಂದು ಕಡೆ ಬಂದಾಗ ಅದು ಏನು ಅವಕಾಶಗಳು, ಉದ್ಯೋಗ ಮತ್ತು ಇಲ್ಲಿನ ಜಮೀನುಗಳ ಏನು ಬೆಲೆ ಜಾಸ್ತಿ ಆಗ್ತಕ್ಕಂಥದ್ದು ಎಲ್ಲವೂ ಕೂಡ ಇದ್ದಾವೆ ಅಂತೇಳಿ ಮತ್ತೊಂದು ಇದು. ಎರಡೂ ಕೂಡ ಸಮಾನಾಂತರವಾಗಿ ತೆಗೆದುಕೊಂಡು ನಾವು ಮುಂದುವರಿತೀವಿ ಅಷ್ಟೇ ಸರ್.
ಸುಮಾರು ಸಮಸ್ಯೆಗಳ ಹೇಳ್ಕೊಂಡು.
ಸುಮಾರು ಸಮಸ್ಯೆಗಳು ನಿಜ. ಇಲ್ಲಿ ಏನಾಗಿದೆ ಅಂದರೆ, ಇಲ್ಲಿ ಸಮಸ್ಯೆಗಳು ಅಂತಂದರೆ ನಮಗೆ ಆರ್ಥಿಕ ಮುಗ್ಗಟ್ಟೆ ಇಲ್ಲಿ ಸಮಸ್ಯೆಗೆ ಮೂಲ ಕಾರಣ, ಇನ್ನೇನು ಮಾಡೋಕ್ಕಾಗೋದಿಲ್ಲ. ಅದರಲ್ಲೂ ಕೂಡ ನೋಡಿ, ಈಗ ಇಲ್ಲಿ ತುಳಸಿಯವರು ಅವರು ಮೀರಿದ ಕೆಲಸ ಮಾಡಿದ್ದಾರೆ. ಏನಂದರೆ ಈಗ ಅವ್ರದ್ದು ಲಂಬಾಣಿ ಬೋರ್ಡಿಂದ ಆಗ್ಬೋದು ಅಥವಾ ಬೇರೆ ಬೇರೆ ಸರ್ಕಾರದ ಮಟ್ಟದಲ್ಲಿ ಅನುದಾನ ತಂದು ಮಾಡಿದ್ದಾರೆ. ಅದು ಪಂಚಾಯತಿಂದ ಅಲ್ಲ. ಅದು ಈಗ ನಮ್ಮ ಊರಿಗೆ ಬಂದಾಗ ಸುಮಾರು ಮನೆಗಳು ಕೊಟ್ಟಿದ್ವಿ, ಚರಂಡಿ, ರಸ್ತೆ, ಕುಂಟೆ, ಐಮಾಸ್ ಲೈಟ್ ಎಲ್ಲ ಕೊಟ್ಟಿದ್ವಿ. ಆದರೂ ಜನಕ್ಕೆ ಅದು ಇದು ಇದಾಗಲ್ಲ, ತೃಪ್ತಿ ಆಗೋದಿಲ್ಲ. ಹಾಗಾಗಿ ಸಮಸ್ಯೆಗಳು ಬಂದ್ರೇ ನಾವು ಎಚ್ಚೆತ್ಕೊಳಕ್ಕೆ ಸಾಧ್ಯ ಆಗೋದು. ಹಾಗಾಗಿ ಭಾಳ ಖುಷಿ ಆಗ್ತದೆ, ಎಲ್ಲಿ ಪ್ರಶ್ನೆ ಮಾಡ್ತಕ್ಕಂಥವ್ರು ಇದ್ದಾರೋ ಅಲ್ಲಿ ಎಚ್ಚೆತ್ಕೊಳ್ತಕ್ಕಂಥ ಜನಪ್ರತಿನಿಧಿಗಳಿರ್ತಾರೆ. ಹಾಗಾಗಿ ಪ್ರಶ್ನೆ ಮಾಡ್ತಕ್ಕಂಥವ್ರೆ ಬಹಳ ಮುಖ್ಯ. ಅವ್ರು ಇದ್ರೇ ನಾವೇನಾದರೂ ಮಾಡೋಕ್ಕೆ ಸಾಧ್ಯ ಅಂತೇಳಿ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ.
ಇದು ಕೊನೆಯ ಗ್ರಾಮ ಸಭೆ ಅಂತ ಹೇಳಿದಾಗ ಬಹಳ ನೋವಾಗ್ತದೆ. ಇನ್ನೊಂದು ಕಡೆ ಗ್ರೇಟರ್ ಬೆಂಗಳೂರು ಅಥವಾ ಅದರ ಅಡಿಯಲ್ಲಿ ಪುರಸಭೆ ಮತ್ತು ಅಥವಾ ನಗರಸಭೆ ಆಗ್ತದೆ ಅಂತಕ್ಕಂಥ, ಇನ್ನೂ ಉನ್ನತೀಕರಣ ಆಗ್ತೇವೆ, ಇನ್ನೂ ಉನ್ನತ ದರ್ಜೆಗೆ ಹೋಗ್ತೇವೆ ಅಂತಕ್ಕಂಥ ಒಂದು ಸಂತೋಷನೂ ಸಹ ಒಂದು. ಇವೆರಡನ್ನೂ ಸಹ ಸಮಾನಾಂತರವಾಗಿ ತೆಗೆದುಕೊಂಡು ಅಧಿಕಾರ ವಿಕೇಂದ್ರೀಕರಣದಲ್ಲಿ ಏನೆಲ್ಲ ಬದಲಾವಣೆಗಳಾಗ್ತವೆ ಅದನ್ನೆಲ್ಲವನ್ನು ನಾವು ಆತ್ಮೀಯವಾಗಿ ಸ್ವಾಗತಿಸೋಣ, ಆ ಕಾಲಕ್ಕೆ ತಕ್ಕಂತೆ ಮಾರ್ಪಾಡಾಗೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇದುವರೆಗೂ ನಾವು ಗ್ರಾಮ ಪಂಚಾಯತಿ ಸದಸ್ಯರಾಗಿ ಸಕ್ರಿಯವಾಗಿ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ವಾರ್ಡಿನ ಎಲ್ಲ ನಾಗರಿಕರಿಗೆ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಇನ್ನಿರ್ತಕ್ಕಂಥ ಒಂದು 5-6 ತಿಂಗಳ ಅವಧಿಯಲ್ಲಿ ನನ್ನ ಕೊನೆ ಒಂದೇ ಒಂದು ಸವಾಲೇನಿದೆ ಅಂತೇಳಿದ್ರೆ, ನನ್ನ ವಾರ್ಡ್ನಲ್ಲಿ ನಾನು ಈ ಸೊತ್ತು ಮುಕ್ತ ಗ್ರಾಮವನ್ನಾಗಿ ಮಾಡಬೇಕು ಅಂತಕ್ಕಂಥ ಸಂಕಲ್ಪವನ್ನು ಹೊಂದಿ ನಾನು ಈಗಾಗಲೇ ನಮ್ಮ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೂ ಪತ್ರ ಕೊಟ್ಟಿದ್ದೇನೆ. ಅದರಂತೆ ಅವರು ನಮ್ಮ ಪಂಚಾಯತಿಗೆ ಇನ್ನೊಬ್ಬ ಕಾರ್ಯದರ್ಶಿಯನ್ನು ಸಹ 3 ದಿನಗಳಲ್ಲಿ 3 ದಿನಗಳ ಆ ಥರ ನಿಯೋಜನೆ ಮಾಡಿದ್ದಾರೆ. ಅವರ ಎಲ್ಲರ ಸಹಕಾರದಿಂದ ನನ್ನ ಒಂದು ವಾರ್ಡನ್ನು, ಆ 3 ಗ್ರಾಮಗಳನ್ನು ಈಗಾಗಲೇ ನಾನು 40% ಭಾಗ ಈ ಸ್ವತ್ತು ಖಾತೆಗಳನ್ನು ಮಾಡಿಸಿದ್ದೇನೆ. ಸಂಪೂರ್ಣವಾಗಿ 100ಕ್ಕೆ 100 ಖಾತೆಗಳನ್ನು, ಈ ಸ್ವತ್ತು ಖಾತೆಗಳನ್ನು ಮಾಡಿಸಿ ಈ ಸ್ವತ್ತು ಮುಕ್ತ ಇಂಡ್ಲವಾಡಿಪುರ ವಾರ್ಡನ್ನು ಮಾಡಬೇಕು ಅಂತಕ್ಕಂಥ ನನ್ನ ಹೆಬ್ಬಯಕೆ ಇದೆ.
ಹಾಗೂ ಇಲ್ಲಿರ್ತಕ್ಕಂಥ ಆಡಳಿತ ವರ್ಗ PDO ಇವರೆಲ್ಲ ಕೂಡ ಗ್ರಾಮದ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ.
ಅದಕ್ಕೆಲ್ಲರೂ ಅಧಿಕಾರಿಗಳು ಸಹಕರಿಸಬೇಕು ಅಂತೇಳಿ ನಾನು ಕೋರ್ತೇನೆ. ಧನ್ಯವಾದ.
ಹಾಗೆ ಈ ಗ್ರಾಮಗಳಲ್ಲಿ ಇನ್ನೂ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗಬೇಕಾಗಿದೆ. ಅದರಿಂದ ಮಾನ್ಯ ಶಾಸಕರ ಹತ್ರ ನಾವು ರಸ್ತೆ ಬಗ್ಗೆ ಈಗಾಗಲೇ ಚರ್ಚೆ ಮಾಡಿದ್ದೀವಿ. ನಮ್ಮ ವ್ಯಾಪ್ತಿ ಅಂದರೆ ಲಕ್ಷ್ಮೀಪುರ, ಬಸವನಪುರ, ಮುತ್ತೂರು, ಅರೇಹಳ್ಳಿ ಈ ಗ್ರಾಮದ ರಸ್ತೆ ಭಾರಿ ಹದಗೆಟ್ಟಿದೆ. ಅಲ್ಲಿ ಸಾಕಷ್ಟು ಹಳ್ಳ ಕೊಳ್ಳಗಳಿಂದ ಕೂಡಿದೆ. ಆ ಭಾಗದಲ್ಲಿ ವಾಸ ಮಾಡ್ತಕ್ಕಂಥ ಜನ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಹಿಂದುಳಿದ ವರ್ಗಕ್ಕೆ ಸೇರಿದ್ದಾರೆ. ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದಾರೆ. ಅವರಿಗೆ ಏನು ಈ ಸರ್ಕಾರಿ ಸವಲತ್ತುಗಳು ಕೂಡ ಸಿಗ್ತಾ ಇಲ್ಲ. ಮುಖ್ಯವಾಗಿ ವಿದ್ಯಾರ್ಥಿಗಳು ಆ ಶಾಲೆ ಕಲೀಲಿಕ್ಕೆ ಹೋಗಬೇಕಾದ್ರೆ ಬಹಳ ಕಷ್ಟ ಆಗಿದೆ. ಮತ್ತು ರೈತರು ಯಾವುದೇ ತರಕಾರಿ ಇತ್ಯಾದಿ ಬೆಳೆಗಳ ಬೆಳೆತಕ್ಕಂಥ ಫಸಲನ್ನು ತಗೊಂಡು ಆನೇಕಲ್ಗೆ ಹೋಗ್ಬೇಕಾದ್ರೂ ಕೂಡ ಕಷ್ಟ ಆಗಿದೆ. ಮಾನ್ಯ ಶಾಸಕರು ಹೇಳಿದ್ದಾರೆ, ನಿಮಗೆ ರಸ್ತೆ ಈ ಇಮಿಡಿಯೇಟಾಗಿ ಮಾಡಿ ಅದನ್ನು ಒಳ್ಳೆ ರಸ್ತೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅದರಂತೆ ಅವರು ರಸ್ತೆಯನ್ನು ಮಾಡಿ ನಮ್ಗೆ ಅನುಕೂಲ ಮಾಡಿಕೊಡ್ಬೇಕು. ಮಾನ್ಯ ಶಾಸಕರಲ್ಲಿ ಈ ಕೂಡ ನಾವು ಒತ್ತಾಯ ಮಾಡಿ ನೀವು ತಕ್ಷಣ ಈ ಕಾಮಗಾರಿಯನ್ನು ಕೈಗೆತ್ಕೊಳ್ಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇವೆ.
Okay sir, thank you.